ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮರ್ಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಮೂಜಿಲೋಕಡ್ ಸುರುತ ಪೂಜೆ ಕೈಕೊನ್ನ ಮಹಾಗಣಪತಿ ದೇವರೆಗು ಸುರುಕಾದ ಸುಗಿತೊಂದು ಶ್ರೀ ವೀರಭದ್ರ ಮಹಾಮಾಯಿ ಅಪ್ಪೆನ ಪಾದನು ಪತ್ತೊಂದು ಕಟೀಲ್ ನೆಲೆಯಾಯಿನ ಅಪ್ಪೆ ಕಟೀಲೇಶ್ವರಿನ ಪಾದಗು ಅಡ್ಡಬೂರೊಂದು ನಮ್ಮ ನಂಬಿಂಚಿ ದೈವ ದೇವೆರೆಗ್ ತರೆ ತಗ್ಗಾದ ಬೆರಿ ಬಗ್ಗಾದ ಸುಗಿತೊನುವೆ. ಅಂಚನೆ ಎನ್ನ ಒಟ್ಟಿಗೆ ನೆಂಪಾದಿಪ್ಪುನ ಸ್ವರ್ಗವಾಸಿಯಾತಿನ ಎನ್ನ ಅಪ್ಪನ ಈ ಪೊರ್ತುಡು ನೆನೆತೊಂದು ಎನ್ನ ಚಾನಲ್ ನವ್ಯ ನಿಕ್ಲೆದುರು ದೀವೊಂದುಲ್ಲೆ. ಮಾತಾ ವೀಕ್ಷಕರಿಗೆನ್ನ ಸೊಲ್ಮೆಲು. ಯಾನ್ ನವ್ಯಶ್ರೀ, ಎನ್ನ ಅಪ್ಪ ಲೋಕನಾಥ್ ಶೆಟ್ಟಿಗಾರ್, ಅಮ್ಮ ತುಳಸಿ ಮೆಗ್ದಿ ಪೂಜಶ್ರೀ. ಎನ್ನೊಟ್ಟಿಗೆ ಏಪಲ ಇತ್ತದು ಎಂಕ್ ಬೆರಿ ಸಾಯ ಕೊರ್ಪುನಾರು ಎನ್ನ ಕಂಡನಿ ಶಿವ ಪ್ರವೀಣ್, ಎಂಕೊರ್ತಿ ಮಗಲು ಪುಣ್ಯಶ್ರೀ. ವೃತ್ತಿಡ್ ಯಾನ್ ಗಣಿತಶಾಸ್ತ್ರ ಉಪನ್ಯಾಸಕಿ, ಬೆಂಗಳೂರುಡು ಪ್ರತಿಷ್ಠಿತ ಕ್ರೈಸ್ಟ್ ಅಕಾಡೆಮಿ ಕಾಲೇಜಿಡ್ ಉಪನ್ಯಾಸಕಿಯಾದ ಬೇಲೆ ಬೆನೊಂದುಲ್ಲೆ. ನಿರೂಪಣೆ, ಯಕ್ಷಗಾನ, ತಾಳಮದ್ದಳೆ, ನಾಟಕ ಉಂದಿಟ್ಟು ವಿಶೇಷವಾಯಿನ ಆಸಕ್ತಿ ಎನ್ನವು. ಯಾನಲ ಜೀವನದ ದಾದಾಂಡಲ ಸಾಧನೆ ಮಲ್ಪೊಡು ಪನ್ಪುನ ವಿಚಾರ ಬನ್ನಗ ದಾದ ಮಲ್ಪೊಲಿ ಪನ್ಪುನ ಪ್ರಶ್ನೆ ಎದುರಾನಗ ಗೋಚರವಾಯಿನವು ಯೂಟ್ಯೂಬ್. ನಮ್ಮ ನಮಗೋಸ್ಕರ ಒಂಜಿ ವೇದಿಕೆ ಸೃಷ್ಟಿ ಮಲ್ಪೊಲಿ ಪಂಡ ಅವು ಯೂಟ್ಯೂಬ್. ಎಂಕ್ ಎನಡ ಉಪ್ಪುನ ಒಂಜಾತ್ ವಿಚಾರನು ನಿಕ್ಲೆಗ್ ಪಟ್ಟೊಂದು ನಿಕುಲು ಕೊರ್ಪಿಂಚಿ ಎಟ್ಟೆ ವಿಚಾರನು ಪೆಜ್ಜೊಂದು ಪಸರಡು ಪನ್ಪಿನ ಅಂಗಲಪ್ಪು ದೀವೊಂದು ಎನ್ನ ಈ ಚಾನೆಲ್ ನಿಕ್ಲೆದುರು ದೀವೊಂದುಲ್ಲೆ. ಈ ಚಾನೆಲ್ ಇತ್ತೆ ಪುಟ್ಟಿನ ಬಾಲೆ, ಈ ಬಾಲೆನ್ ಕೈಪತ್ತದ ನಡಪಾದು ಪೋವೊಡು ಪನ್ಪುನ ವಿಚಾರನು ನಿಕ್ಲೆದುರು ದೀವೊಂದು ಲೈಕ್ ಅಂಡ ದಯಮಲ್ತದ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇತ್ತೆಗ್ ಸೊಲ್ಮೆಲು. ನನ ದುಂಬುಗು ತಿಕ್ಕಗ ತಿಕ್ಕೊಂದುಪ್ಪುಗ, ಸೊಲ್ಮೆ ಸಂದಾವೊಂದುಪ್ಪುಗ. ಸೊಲ್ಮೆಲು.